ಹೋಮ ಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸಾರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -11, vishvaroopa ದರ್ಶನ, ಶ್ಲೋಕ- 1. ಅರ್ಜುನ ಉವಾಚ ಮತ್ ಅನುಗ್ರಹಾಯ ಪರಮಂ ಗುಹ್ಯಂ ಆಧ್ಯಾತ್ಮ ಸಂಜ್ಞಿತಂ ಯತ್ ತ್ವಯಾ ಉಕ್ತಂ ವಚಸ್ತೇನ ಮೋಹೋ ಅಯಂ ವಿಗತಂ ಮಮ. ಅನುವಾದ: ಅರ್ಜುನನು ಹೀಗೆ ಹೇಳಿದನು, ನೀನು ಅನುಗ್ರಹ ಮಾಡಿ ಈ ರಹಸ್ಯವಾದ ಆಧ್ಯಾತ್ಮಿಕ ವಿಷಯಗಳನ್ನು ಕುರಿತು ಉಪದೇಶ ಮಾಡಿದೆ, ಇದರಿಂದ ನನ್ನ ಮೋಹವು ನಾಶವಾಗಿದೆ. ಭಾವಾರ್ಥ: ಕೃಷ್ಣನು ಎಲ್ಲ ಕಾರಣಗಳ ಕಾರಣ ಎನ್ನುವುದನ್ನು ಈ ಅಧ್ಯಾಯವು ತೋರಿಸುತ್ತದೆ. ಭೌತಿಕ ಲೋಕಗಳು ಮಹಾವಿಷ್ಣುವಿನಿಂದ ಹೊರಸೂಸುತ್ತವೆ. ಮಹಾವಿಷ್ಣುವಿಗೆ ಸಹ ಕೃಷ್ಣನು ಕಾರಣನು. ಕೃಷ್ಣನು ಒಂದು ಅವತಾರವಲ್ಲ, ಅವನು ಎಲ್ಲ ಅವತಾರಗಳ ಮೂಲ. ಇಂದಿನ ಅಧ್ಯಾಯದಲ್ಲಿ ಇದನ್ನು ಸಂಪೂರ್ಣವಾಗಿ ವಿವರಿಸಿದೆ. ಈಗ ಅರ್ಜುನನ ಮಟ್ಟಿಗೆ ಅವನು ತನ್ನ ಮೋಹವು ಕೊನೆಗಂಡಿತು ಎಂದು ಹೇಳುತ್ತಾನೆ. ಎಂದರೆ ಈಗ ಅರ್ಜುನನು ಕೃಷ್ಣನು ಕೇವಲ ಒಬ್ಬ ಮನುಷ್ಯ, ತನ್ನ ಸ್ನೇಹಿತ ಎಂದು ಯೋಚಿಸುವುದಿಲ್ಲ. ಅವನು ಎಲ್ಲ ವಸ್ತುಗಳ ಮೂಲ ಎಂದು ಕಾಣುತ್ತಾನೆ. ಅರ್ಜುನನಿಗೆ ಬಹುಮಟ್ಟಿಗೆ ಜ್ಞಾನೋದಯವಾಗಿದೆ. ತನಗೆ ಕೃಷ್ಣನಂತಹ ಮಹಾನ್ ಸ್ನೇಹಿತನಿದ್ದಾನೆ ಎಂದು ಅವನಿಗೆ ಸಂತೋಷ. ಆದರೆ ತಾನು ಕೃಷ್ಣನನ್ನು ಎಲ್ಲ ವಸ್ತುಗಳ ಮೂಲ ಎಂದು ಒಪ್ಪಿಕೊಂಡರೂ ಇತರರು ಒಪ್ಪಿಕೊಳ್ಳದೆ ಹೋಗಬಹುದು. ಆದುದರಿಂದ ಎಲ್ಲರಿಗೂ ಕೃಷ್ಣನ ದೈವತ್ವವು ಸ್ಪಷ್ಟವಾಗುವಂತೆ ಈ ಅಧ್ಯಾಯದಲ್ಲಿ ಅವನು ಕೃಷ್ಣನಿಗೆ ತನ್ನ ವಿಶ್ವರೂಪವನ್ನು ತೋರಿಸುವಂತೆ ಪ್ರಾರ್ಥಿಸುತ್ತಾನೆ. ವಾಸ್ತವವಾಗಿ ಕೃಷ್ಣನ ವಿಶ್ವರೂಪವನ್ನು ಕಂಡವನು ಅರ್ಜುನನಂತೆ ಹೆದರಿಕೊಳ್ಳುತ್ತಾನೆ. ಆದರೆ ಕೃಷ್ಣನು ಎಷ್ಟು ಕರುಣಾಳು ಎಂದರೆ ವಿಶ್ವರೂಪವನ್ನು ತೋರಿಸಿ ತನ್ನ ಮೂಲ ರೂಪಕ್ಕೆ ಹಿಂದಿರುಗುತ್ತಾನೆ.
ಕೃಷ್ಣನು ತಾನು ಮಾತನಾಡುತ್ತಿರುವುದು ಅರ್ಜುನನ ಪ್ರಯೋಜನಕ್ಕಾಗಿ ಎಂದು ಹಲವು ಬಾರಿ ಹೇಳಿದ್ದಾನೆ. ಅರ್ಜುನನು ಇದನ್ನು ಒಪ್ಪುತ್ತಾನೆ. ತನಗೆ ಇದೆಲ್ಲ ಆಗುತ್ತಿರುವುದು ಕೃಷ್ಣನ ಕೃಪೆಯಿಂದ ಎಂದು ಅರ್ಜುನನು ಒಪ್ಪಿಕೊಳ್ಳುತ್ತಾನೆ. ಕೃಷ್ಣನು ಎಲ್ಲ ಕಾರಣಗಳ ಕಾರಣನು ಮತ್ತು ಪ್ರತಿಯೊಬ್ಬರ ಹೃದಯದಲ್ಲಿಯೂ ಪರಮಾತ್ಮನಾಗಿ ನೆಲೆಸಿದ್ದಾನೆ ಎನ್ನುವುದು ಈಗ ಅವನ ದೃಢ ನಂಬಿಕೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಹೊಸ ಅಧ್ಯಾಯ ಅಂದ್ರೆ ಈಗ ನಾವು ಶುರು ಮಾಡ್ತಕ್ಕಂಥ 11ನೇ ಅಧ್ಯಾಯಕ್ಕೆ ಶೀರ್ಷಿಕೆ vishvaroopa ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಮೊದಲನೇದಾಗಿ ಅರ್ಜುನ ಇಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾನೆ. ಮೊಟ್ಟ ಮೊದಲು ಅರ್ಜುನ ಮೊದಲು 4 ಶ್ಲೋಕ ಅರ್ಜುನದ್ದಾಗಿರತ್ತೆ. ಅಂದ್ರೆ ಅರ್ಜುನನ ಪ್ರಶ್ನೆ ಅಂದ್ರೆ ಮುಂದುವರಿದ ಭಾಗವಾಗಿ ಏನು 10ನೇ ಅಧ್ಯಾಯದಲ್ಲಿ ಏನನ್ನ ಪ್ರಶ್ನೆ ಮಾಡಿದ್ದ, ನಂತರ ಭಗವಂತನಿಂದ ದೊರೆತ ಉತ್ತರದಿಂದ ಯಾವ ರೀತಿ ಸಂತೋಷ ಆಯಿತು ಅದನ್ನ ಇಲ್ಲಿ ಮೊದಲನೇ ಶ್ಲೋಕದಲ್ಲಿ ವ್ಯಕ್ತಪಡಿಸ್ತಾ ಇದ್ದಾನೆ. ತನ್ನ ಮೋಹ ನಾಶ ಆಗಿದೆ ಅನ್ನೋ ರೀತಿಯಲ್ಲಿ. ಅಂದ್ರೆ ಅದರಲ್ಲೂ ಸಾಮಾನ್ಯವಾಗಿ ಪೂರ್ತಿಯಾಗಿ ಇನ್ನೂ ನಾಶ ಆಗಿಲ್ಲ ಅವನ ಮೋಹ, ಆದರೆ ಸ್ವಲ್ಪ ಮಟ್ಟಿಗೆ ತಕ್ಕ ಮಟ್ಟಿಗೆ ಆತನ ಮೋಹ ನಾಶ ಆಗಿದೆ. ನಂತರ ಅದು ಭಗವಂತನ ಅನುಗ್ರಹದಿಂದ, ಅದು ಮುಖ್ಯವಾಗಿ ಅರ್ಜುನ ಹೇಳೋದಿಲ್ಲಿ ನಿನ್ನ ಅನುಗ್ರಹ ಮಾಡಿ ಈ ರಹಸ್ಯವಾದ, ಅಂದ್ರೆ ನೀನು ಅನುಗ್ರಹ ಮಾಡಿ ಈ ರಹಸ್ಯವಾದ ಆಧ್ಯಾತ್ಮಿಕ ವಿಷಯಗಳನ್ನು ಕುರಿತು ಉಪದೇಶ ಮಾಡಿದೆ, ಇದರಿಂದ ನನ್ನ ಮೋಹವು ನಾಶವಾಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾನೆ ಅರ್ಜುನ. ಭಾವಾರ್ಥದಲ್ಲಿ ಪ್ರಭುಪಾದರು ಕೃಷ್ಣನು ಎಲ್ಲ ಕಾರಣಗಳ ಕಾರಣ ಎನ್ನುವುದನ್ನು ಈ ಅಧ್ಯಾಯವು ತೋರಿಸುತ್ತದೆ. ಅಂದ್ರೆ ಈ ಅಧ್ಯಾಯದಲ್ಲಿ ಮುಖ್ಯವಾಗಿ ಪ್ರತಿಯೊಂದಕ್ಕೂ ಕಾರಣ ಭಗವಂತ ಅಂತ. ಅದರಲ್ಲೂ vishvaroopa ದರ್ಶನ ಯಾತಕ್ಕೆ ಅರ್ಜುನ ಕೇಳ್ತಾ ಇದ್ದಾನೆ, ಅದು ಮುಂದಿನ ಶ್ಲೋಕಗಳಲ್ಲಿ ವ್ಯಕ್ತವಾಗತ್ತೆ. ನಂತರ ಅದಕ್ಕೆ ಭಾವಾರ್ಥದಲ್ಲಿ ಪ್ರಭುಪಾದರು ಏನನ್ನು ಹೇಳ್ತಾರೆ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅರ್ಜುನನಿಗೆ vishvaroopa ದರ್ಶನದ ಅವಶ್ಯಕತೆ ಇರೋದಿಲ್ಲ. ಯಾತಕ್ಕಂದ್ರೆ ಸದಾ ಭಗವಂತನ ಜೊತೆಯಲ್ಲಿರುವಾಗ, ಅದರಲ್ಲೂ ಮುಖ್ಯವಾಗಿ ಎರಡು ಕೈಗಳ ಕೃಷ್ಣನನ್ನ ನೋಡೋದ್ರಲ್ಲಿ ಎಷ್ಟು ಸಂತೋಷ ಆಗ್ತಾ ಇರತ್ತೆ ಅರ್ಜುನನಿಗೆ. ಆದ್ರೆ ಆತ ಕೇಳಿದ್ದು vishvaroopa ದರ್ಶನ ಯಾತಕ್ಕೆ ಅನ್ನೋದು ಸದ್ಯಕ್ಕೆ ನಾವು ಹೇಳೋ ವಿಷಯ ಅಲ್ಲ ಈಗ. ಯಾಕಂದ್ರೆ vishvaroopa ದರ್ಶನ ಯಾವ ರೀತಿ ಭಗವಂತ ಮಾಡ್ತಾನೆ, ಆಗ ಅರ್ಜುನನ್ಗೆ ಯಾವ ರೀತಿ ತೊಂದರೆಗಳಾಗತ್ತೆ ಅದು ಮುಂದಿನ ಶ್ಲೋಕಗಳಲ್ಲಿ ನಮಗೆ ವಿವರವಾಗಿ ಈ ಅಧ್ಯಾಯ ವರ್ಣನೆ ಮಾಡುತ್ತೆ. ಆದ್ರೆ ಇಲ್ಲಿ ಮುಖ್ಯವಾಗಿ ಕೃಷ್ಣನು ಒಂದು ಅವತಾರವಲ್ಲ, ಎಲ್ಲ ಅವತಾರಗಳಿಗೆ ಕಾರಣ ಆದಂಥ ಕೃಷ್ಣನನ್ನ ಅವತಾರಿ ಅಂತ ಹೇಳ್ತಾರೆ. ಅದನ್ನು ಕೂಡ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಮಹಾವಿಷ್ಣುವಿಗೆ ಸಹ ಕೃಷ್ಣನು ಕಾರಣನು. ಅಂದ್ರೆ ಏನು ನಾವು ನೋಡ್ತಕ್ಕಂಥ ಈ ಐಹಿಕ ಜಗತ್ತಿದೆ, ಅದಕ್ಕೆ ಮೂಲ ಕಾರಣ ಆಗಿರ್ತಕ್ಕಂಥ ಕಾರಣವಾಯಿ ಶಾಯಿ ವಿಷ್ಣು ಇರ್ಬೋದು, ಗರ್ಭೋದಕ ಶಾಯಿ ವಿಷ್ಣು ಇರ್ಬೋದು, ಎಲ್ಲರ ಹೃದಯಗಳಲ್ಲಿರ್ತಕ್ಕಂಥ ಪರಮಾತ್ಮ ಕ್ಷೀರೋದಕ ಶಾಯಿ ವಿಷ್ಣು ಇರ್ಬೋದು, ಇವರೆಲ್ಲರಿಗೂ ಕಾರಣ ಏನಪ್ಪಾ ಅಂದ್ರೆ ಭಗವಂತ. ಅಂದ್ರೆ ಮೂಲ ಅವತಾರಿ ಕೃಷ್ಣ. ಕೃಷ್ಣನಿಂದ ಬರ್ತಕ್ಕಂಥ ಬಲರಾಮ ಇರ್ಬೋದು, ವಿಷ್ಣು ಇರ್ಬೋದು, ನಾರಾಯಣ ಇರ್ಬೋದು, ರಾಮ ಇರ್ಬೋದು, ಪ್ರತಿಯೊಬ್ಬರು ಭಗವಂತನ ವಿಸ್ತರಣೆ. ಅಂದ್ರೆ ಕೃಷ್ಣನಿಂದ ಬರ್ತಕ್ಕಂಥ ಅವತಾರ ಅಂತ ತಿಳ್ಕೊಳ್ಳೋದು ಇಲ್ಲಿ ಬಹಳ ಮುಖ್ಯವಾದಂಥ ವಿಷಯ.
ಅದರಲ್ಲೂ ಅರ್ಜುನ ಈ ಭಾಗದಲ್ಲಿ ಏನನ್ನ ಹೇಳ್ತಾ ಇದ್ದಾನೆ, ಏನನ್ನ ವ್ಯಕ್ತಪಡಿಸ್ತಾ ಇದ್ದಾನೆ ಅನ್ನೋದನ್ನ ಕೂಡ ಪ್ರಭುಪಾದರು ಭಾವಾರ್ಥದಲ್ಲಿ ಹೇಳಿದ್ದಾರೆ. ಅರ್ಜುನನು ಕೃಷ್ಣನು ಕೇವಲ ಒಬ್ಬ ಮನುಷ್ಯ, ತನ್ನ ಸ್ನೇಹಿತ ಎಂದು ಯೋಚಿಸುವುದಿಲ್ಲ. ಅಂದ್ರೆ ಇಲ್ಲಿವರೆಗೂ ಏನು 10ನೇ ಅಧ್ಯಾಯದವರೆಗೂ ಏನು ಕೃಷ್ಣ ಮತ್ತೆ ಅರ್ಜುನರ ಸಂಭಾಷಣೆ ನಡೀತಾ ಇತ್ತು, ಯಾವ ರೀತಿ ಪ್ರಶ್ನೆ ಉತ್ತರಗಳು ಆಗ್ತಾ ಇತ್ತು. ಅದರಲ್ಲೂ ಮುಖ್ಯವಾಗಿ 6 ಅಧ್ಯಾಯದಲ್ಲಿ ಕರ್ಮಯೋಗದ ಬಗ್ಗೆ ಭಗವಂತ ವರ್ಣನೆ ಮಾಡಿದ ನಂತರ 7ನೇ ಅಧ್ಯಾಯದಿಂದ 12ನೇ ಅಧ್ಯಾಯದವರೆಗೂ ಭಕ್ತಿ ಯೋಗದ ಬಗ್ಗೆ ವರ್ಣನೆ ಮಾಡ್ತಾ ಇದ್ದಾನೆ. ಅದರಲ್ಲಿ ಈ ಅಧ್ಯಾಯದಲ್ಲಿ ವಿಶ್ವರೂಪದಲ್ಲಿ ಈ vishvaroopa ದರ್ಶನ ಯಾವ ರೀತಿ ಆಗತ್ತೆ, ಅದಕ್ಕಿಂತ ಮುಂಚೆ 10ನೇ ಅಧ್ಯಾಯದಲ್ಲಿ ಏನೆಲ್ಲ ವಿಭೂತಿ ಯೋಗದ ಬಗ್ಗೆ ಅರ್ಥ ಮಾಡ್ಕೊಂಡ, ಈಗ ಕೃಷ್ಣನಿಗೆ ಅಂದ್ರೆ ಕೃಷ್ಣನ ವ್ಯಕ್ತಿತ್ವ ಏನು, ಅರ್ಜುನನ ಮನಸ್ಸಿನಲ್ಲಿರ್ತಕ್ಕಂಥ ಅಭಿಪ್ರಾಯಗಳೆಲ್ಲ ಯಾವ ರೀತಿ, ಆತನ ಮೋಹ ಯಾವ ರೀತಿ ನಾಶ ಆಯಿತು ಅನ್ನೋದನ್ನ ಕೂಡ ಇಲ್ಲಿ ಈ ಶ್ಲೋಕದಲ್ಲಿ ವರ್ಣನೆ ಮಾಡಿದ್ದಾನೆ. ನಂತರ ಭಾವಾರ್ಥದಲ್ಲಿ ಪ್ರಭುಪಾದರು ನನಗೆ ಅಂದ್ರೆ ಕೃಷ್ಣನಂತ ಮಹಾನ್ ಸ್ನೇಹಿತ ಇದ್ದಾನೆ ಅಂತ ಅರ್ಜುನನಿಗೆ ತುಂಬಾ ಸಂತೋಷ ಆಗ್ತಾ ಇದೆ. ಅದರಲ್ಲೂ ಎಲ್ಲಾ ವಸ್ತುಗಳ ಮೂಲ ಅವನೇ ಅಂತ ಒಪ್ಕೊಳ್ತಾ ಇದ್ದಾನೆ. ನಂತರ ಕೃಷ್ಣನ ದೈವತ್ವವು ಎಲ್ರಿಗೂ ಅರ್ಥ ಆಗ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ, ಇದು ಬಹಳ ಮುಖ್ಯವಾದ ವಿಷಯ. ಯಾತಕ್ಕೆ ಅರ್ಜುನ ಕೃಷ್ಣನ vishvaroopa ದರ್ಶನವನ್ನು ತೋರಿಸು, ನಿನ್ನ vishvaroopa ತೋರಿಸು ಅಂತ ಯಾತಕ್ಕೆ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂದ್ರೆ ಅದಕ್ಕೆ ಕಾರಣ ಏನಂದ್ರೆ ಪ್ರತಿಯೊಬ್ಬರಿಗೂ ನೀನೇ ಭಗವಂತ ಅಂತ ಅರ್ಥ ಆಗ್ಬೇಕು. ಅದು ಅರ್ಜುನನ ಪ್ರಯತ್ನ ಅನ್ನೋದನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಆದರೆ ಕೃಷ್ಣನು ಎಷ್ಟು ಕರುಣಾಳು ಎಂದರೆ ವಿಶ್ವರೂಪವನ್ನು ತೋರಿಸಿ ತನ್ನ ಮೂಲ ರೂಪಕ್ಕೆ ಹಿಂದಿರುಗುತ್ತಾನೆ. ಅದು ಮುಂದಿನ ಭಾಗದಲ್ಲಿ ಗೊತ್ತಾಗತ್ತೆ. ಯಾವಾಗ ಕೃಷ್ಣ ತನ್ನ ವಿಶ್ವರೂಪನ ಪ್ರದರ್ಶನ ಮಾಡ್ತಾನೆ, ಕೃಷ್ಣನ vishvaroopa ನೋಡಿದ ತಕ್ಷಣ ಅರ್ಜುನನಿಗೆ ಎಷ್ಟೊಂದು ಭಯ ಆಗತ್ತೆ ಅಂದ್ರೆ ನಂತರ ಮೂಲ ರೂಪಕ್ಕೆ ಹಿಂದಿರುಗ್ತಾನೆ ಅನ್ನೋದನ್ನ ಕೂಡ ಭಾವಾರ್ಥದಲ್ಲಿ ಇಲ್ಲೇ ವರ್ಣನೆ ಮಾಡಿದ್ದಾರೆ ಪ್ರಭುಪಾದರು. ನಂತರ ಇದೆಲ್ಲ ಆಗ್ತಾ ಇರೋದು ಕೃಷ್ಣನ ಕೃಪೆಯಿಂದ ಅಂತ ಅರ್ಜುನ ಒಪ್ಕೊಳ್ತಾ ಇದ್ದಾನೆ. ಅದು ಬಹಳ ಮುಖ್ಯ. ಪ್ರತಿಯೊಂದು ಆಗೋದಕ್ಕೂ ಎಲ್ಲ ಕಾರಣಗಳ ಕಾರಣ ಭಗವಂತ ಅಂತ ನಾವು ಸಾಕಷ್ಟು ಬಾರಿ ಹೇಳಿದ್ದೀವಿ. ಇಲ್ಲಿ ಏನ್ ನಡೀತಾ ಇದೆ, ಐಹಿಕ ಪ್ರಪಂಚ ಯಾತಕ್ಕೆ ಸೃಷ್ಟಿ ಮಾಡಿದಾನೆ, ಇದರ ಕಾರಣ ಏನು, ಇಲ್ಲಿರ್ತಕ್ಕಂಥ ಜೀವಿಗಳು ಅಂದ್ರೆ ಏನು ಬದ್ಧಾತ್ಮ ಅಂತ ನಾವು ಇಲ್ಲಿದ್ದೀವಿ, ಯಾತಕ್ಕೋಸ್ಕರ ಇಲ್ಲಿ ಈ ಯಾತನಾಮಯ ಪರಿಸ್ಥಿತಿಯಲ್ಲಿ ನಮ್ಮನ್ನ ಇಲ್ಲಿ ಇಟ್ಟಿದ್ದಾನೆ ಭಗವಂತ. ಯಾತಕ್ಕಂದ್ರೆ ಈ ಲೋಕಕ್ಕೆ ನಾವು 8ನೇ ಅಧ್ಯಾಯದಲ್ಲಿ ನಾವು ನೋಡಿದ್ವಿ, ಈ ಲೋಕ ದುಃಖಾಲಯ, ಅದು ಅಶಾಶ್ವತ ಅಂತ ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥ ಈ ಲೋಕದಲ್ಲಿ ನಾವು ಯಾತಕ್ಕೆ ಸಂಕಷ್ಟಗಳನ್ನ, ಅದರಲ್ಲೂ ಎಂಥ ವಿಷಮಯವಾದಂಥ ಪರಿಸ್ಥಿತಿಗಳನ್ನ ನಾವು ಎದುರಿಸ್ತಾ ಇದ್ದೀವಿ, ಯಾತಕ್ಕೋಸ್ಕರ ಇದನ್ನ ಸೃಷ್ಟಿ ಮಾಡಿದ್ದಾನೆ ಭಗವಂತ, ಇದರ ಅವಶ್ಯಕತೆ ಯಾವ್ದು ಏನಾರು ಯಾಕಿತ್ತು ಅಂತ ಪ್ರಶ್ನೆ ನಮಗೆಲ್ಲ ಉದ್ಭವ ಆಗೋದು ಸಹಜ. ಯಾರೇ ಆದರೂ ಯಾವುದೇ ದೇಶದಲ್ಲಿ ನಾಗರಿಕರು ಯಾವ ರೀತಿ ಇರ್ತಾರೆ ಹೊರಗಡೆ ಅಂದ್ರೆ, ಯಾರಾದರೂ ತಪ್ಪು ಮಾಡಿದವರನ್ನ ಯಾವ ರೀತಿ ಅವರಿಗೆ ಕಾರಾಗೃಹದಲ್ಲಿ ಯಾವ ರೀತಿ ವಾಸ ಮಾಡೋದಕ್ಕೆ ಯಾವ ರೀತಿ ಸರ್ಕಾರ ವ್ಯವಸ್ಥೆ ಮಾಡಿದೆ ಅಂತ ನೋಡಿದಾಗ ಅಲ್ಲಿ ಆ ಜಾಗ ತುಂಬ ಒಂದು ರೀತಿಯಲ್ಲಿ ತೊಂದರೆ ಪಡಿಸ್ತಕ್ಕಂಥ ಜಾಗ. ಅಂದ್ರೆ ತೊಂದರೆ ಅಂದ್ರೆ ಅವ್ರಿಗೆ ಯಾವ ರೀತಿ ದುಃಖ ಬರಿಸ್ತಕ್ಕಂಥ ಸ್ಥಳವಾಗಿರುತ್ತೆ. ಯಾವುದೇ ಕಾರಾಗೃಹಕ್ಕೆ ಹೋದ್ರೂ ಕೂಡ ನಮಗೆ ಅಲ್ಲಿ ಏನಂದ್ರೆ ಯಾವುದೇ ರೀತಿ ಅವ್ರಿಗೆ ಸ್ವಾತಂತ್ರ್ಯ ಇರೋದಿಲ್ಲ, ಹೊರಗಡೆ ಬರೋದಕ್ಕಾಗೋದಿಲ್ಲ, ಒಳಗಡೆನೇ ಇರ್ತಾರೆ ಅವರು. ಒಳಗಡೆ ಎಷ್ಟು ಕಾಲ ಇರೋದಕ್ಕೆ ಸಾಧ್ಯ ಆಗತ್ತೆ? ಆ ರೀತಿ ಇರ್ತಕ್ಕಂಥ ಪ್ರದೇಶನ ಸರ್ಕಾರ ಯಾತಕ್ಕೆ ರಚನೆ ಮಾಡುದು ಅಂದ್ರೆ, ಸರ್ಕಾರದ ನಿಯಮವನ್ನ ಉಲ್ಲಂಘಿಸ್ತಕ್ಕಂಥ ವ್ಯಕ್ತಿಗಳು ಇರ್ತಾರೆ, ಇಂದಲ್ಲ ನಾಳೆ ಬರ್ತಾರೆ ಅನ್ನೋ ಒಂದು ಕಾರಣಕ್ಕೆ ಅವರು ಕಾರಾಗೃಹನ ಏನು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಕಾರಾಗೃಹದ ವಾಸಕ್ಕೆ ಯಾವ ರೀತಿ ಜನ ಬರ್ತಾರೆ, ಅವ್ರಿಗೆ ಯಾವ ರೀತಿ ಉಪಯೋಗ ಆಗತ್ತೆ ಆ ಸ್ಥಳ ಅಂದ್ರೆ, ಅವ್ರು ಮಾಡಿರ್ತಕ್ಕಂಥ ತಪ್ಪಿಗೆ ಅವರ ಪ್ರಾಯಶ್ಚಿತ್ತಕ್ಕೆ ಯಾವ ರೀತಿ ಪನಿಷ್ಮೆಂಟ್ ಅಂದ್ರೆ ಅವ್ರು ಮಾಡಿರ್ತಕ್ಕಂಥ ತಪ್ಪು ಅವ್ರಿಗೆ ಅರಿವಾಗೋ ರೀತಿಯಲ್ಲಿ ಅವರಿಗೆ ದಂಡನೆಯನ್ನ ಕೊಡೋದಕ್ಕೋಸ್ಕರನೇ ಆ ಕಾರಾಗೃಹನ ನಿರ್ಮಾಣ ಮಾಡಿರ್ತಾರೆ. ಇದು ಪ್ರತಿಯೊಂದು ದೇಶದಲ್ಲಿ ಕೂಡ ನಾವು ನೋಡ್ತೀವಿ, ಪ್ರತಿಯೊಂದು ರಾಜ್ಯದಲ್ಲಿ ಕೂಡ ನಾವು ನೋಡಿದ್ವಿ. ಅದೇ ರೀತಿ ಇದು ಕೂಡ ಭಗವಂತನ ರಾಜ್ಯ. ಅಂದ್ರೆ ಭಗವಂತನ ಗೌರ್ಮೆಂಟಲ್ಲಿ ಭಗವಂತ ಕೂಡ ಯಾತಕ್ಕೆ ಈ ಕಾರಾಗೃಹನ ಅಂದ್ರೆ ಈ ದುಃಖಾಲಯವನ್ನ ಯಾತಕ್ಕೆ ಸ್ಥಾಪನೆ ಮಾಡಿದಾನೆ ಅನ್ನೋದು ಎಲ್ಲರೂ ತಿಳ್ಕೊಬೇಕಾಗಿರ್ತಕ್ಕಂಥ ವಿಷಯ. ನಾವು ಪ್ರತಿಯೊಬ್ಬರನ್ನು ನೋಡಿದಾಗ ಪ್ರತಿಯೊಬ್ಬರು ದುಃಖದಲ್ಲೇ ಇದ್ದಾರೆ. ಆದ್ರೆ ಅವರ ಹುಡುಕಾಟ ಏನಪ್ಪ ಅಂದ್ರೆ, ಎಲ್ಲಿ ಸಂತೋಷ ಸಿಗತ್ತೆ, ಎಲ್ಲಿ ನೆಮ್ಮದಿ ಸಿಗತ್ತೆ, ಎಲ್ಲಿ ಪೀಸ್ ಆಫ್ ಮೈಂಡ್ ಸಿಗತ್ತೆ. ನನ್ನ ಹತ್ರ ಹಣ ಇದೆ, ಐಶ್ವರ್ಯ ಇದೆ, ಎಲ್ಲ ಇದೆ, ಮಕ್ಕಳಿದ್ದಾರೆ, ಮನೆ ತುಂಬ ಎಲ್ಲ ಇದೆ, ಎಲ್ಲ ವಸ್ತು ಇದೆ ನನ್ನ ಹತ್ರ, ಆದ್ರೆ ನನಗೆ ಸಂತೋಷ ಇಲ್ಲ ಅಂತ ಜನರ ಅಭಿಪ್ರಾಯನ ನಾವು ಎಲ್ಲೋದ್ರೂ ಕೇಳ್ಬೋದು. ಯಾವುದೇ ದೇಶಕ್ಕೆ ಹೋದ್ರು, ಯಾವುದೇ ಮೂಲೆಗೆ ಹೋದ್ರೂ ಕೂಡ ನಾವು ಕೇಳ್ತೀವಿ. ಯಾಕಂದ್ರೆ ಈ ಲೋಕದ ಸೃಷ್ಟಿಯ ರಹಸ್ಯನೇ ಆ ಥರದ್ದು. ಅದು ಭಗವಂತ ಈ ಲೋಕಕ್ಕೆ ದುಃಖಾಲಯ ಅಂತ ಹೆಸರು ಕೊಟ್ಟಿರುವಾಗ ಇಲ್ಲಿ ಬರೀ ದುಃಖದ ಅನುಭವ ಆಗತ್ತೆ ಹೊರತು ಸುಖ ಅಂತ ನಮ್ಗೆ ಏನಾದ್ರೂ ಒಂದು ಕ್ಷಣ ಆದಾಗ, ಆದರೆ ತಕ್ಷಣ ಒಂದು ಸುಖ ಅಂದ್ರೆ ಏನಾದ್ರು ನಾವು ತಿಂದಾಗ ನಮ್ಗೆ ಸಂತೋಷ ಆದಾಗ ನಮ್ಮ ಕಾಲಲ್ಲಿ ಅಥವಾ ಏನಾದ್ರೂ ಒಂದು ಇರುವೆ ಅಥವಾ ಸೊಳ್ಳೆ ಕಚ್ಚಿದ ತಕ್ಷಣ ನಾವು ತಿಂತಾ ಇರ್ತಕ್ಕಂಥ ವಸ್ತುವನ್ನು ಬಿಟ್ಬಿಟ್ಟು ನಮ್ಮ ಗಮನ ಕೆಳಗಡೆ ಹೊಟ್ಟೋಗುತ್ತೆ. ಇದೇ ರೀತಿ ನಾವು ನೋಡೋದಾದ್ರೆ ಈ ಐಹಿಕ ಲೋಕದಲ್ಲಿ ಕೇವಲ ತಾಪತ್ರಯ ಮತ್ತೆ ದುಃಖನೇ ಇದೆ. ಆದರೆ ಈ ಅಧ್ಯಾಯದಲ್ಲಿ ಮುಂದಿನ ಭಾಗದಲ್ಲಿ ಅರ್ಜುನ ಯಾವ ರೀತಿ vishvaroopa ದರ್ಶನ ಮಾಡ್ತಾನೆ, ನಂತರ ಆತನಲ್ಲಿ ಆಗೋ ಬದಲಾವಣೆಗಳನ್ನ ನಾವು ಮುಂದಿನ ದಿನಗಳಲ್ಲಿ ನೋಡೋಣ ಅಂತ ಹೇಳ್ತಾ ಈ ಶ್ಲೋಕಕ್ಕೆ ನಾನು ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ. ಹರೇ ಕೃಷ್ಣ.